ಓಕೆ, ಈ ಒಂದು ಕಾರಲ್ಲಿ ಏನೇನು ಮೈನ್ ಆಗಿರುವಂಥ ಚೇಂಜಸ್ ಅಂತ ನೋಡ್ತಾ ಇದ್ದೆ. ಫುಲ್ ರಿವ್ಯೂನು ಹಾಕಿದೀವಿ. ಅಂಡ್ ಇವಾಗ ನಂಗೆ ಇದ್ರಲ್ಲಿ ಇಷ್ಟ ಆದಂತ ಒಂದು ಐದು ವಿಷಯಗಳ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಮೊದಲನೇದೇನು ಅಂದ್ರೆ, ನಾನು ಫಸ್ಟ್ ಪ್ರೈಸ್ ಬಗ್ಗೆ ಹೇಳ್ಬಿಡ್ತೀನಿ. ಈ ಒಂದು ಟಾಟಾ ಆಲ್ಟ್ರೋಜ್ ಫೇಸ್ ಲಿಫ್ಟ್ ನಮಗೆ ಇಂಡಿಯನ್ ಮಾರ್ಕೆಟ್ ಅಲ್ಲಿ six point eight nine lakhs to eleven point two nine lakhs ಆ ಒಂದು ರೇಂಜಲ್ಲಿ ಸಿಗುತ್ತೆ. ಅಂಡ್ ಈ ಒಂದು ಕಾರ್ ನನಗೆ ಐದು ವಿಷಯಗಳು ತುಂಬಾ ಇಷ್ಟ ಆಯ್ತು. ಮೊದಲನೇದು ಸೇಫ್ಟಿ. ಈ ಸೇಫ್ಟಿ ಬಗ್ಗೆ ಮಾತಾಡ್ಬೇಕಾದ್ರೆ ಟಾಟಾ ಯಾವತ್ತೂ ಕೂಡ ಸೇಫ್ಟಿ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ, ತಲೆನೇ ಕೆಡಿಸ್ಕೋಬೇಕಾಗಿಲ್ಲ ನಾವು ಯಾರು ಯಾರು ಈ ಒಂದು ಟಾಟಾ ಕಾರ್ ತಗೊಳ್ಳೋದು ಅದನ್ನು. ಇದ್ರ ಇದು ಯಾಕಷ್ಟು ಇಷ್ಟ ಆಯ್ತು ಅಂದ್ರೆ, ಮೊದಲನೇ ವಿಷಯ, ಭಾರತ್ ಅಂಡ್ ಗ್ಲೋಬಲ್ ಎನ್ ಕ್ಯಾಪ್ ಅಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಪಡೆದಂತಹ ಒಂದೇ ಒಂದು ಕಾರು ಬೇರೆ ಯಾವುದು ಅಲ್ಲ, ಟಾಟಾ ಆಲ್ಟ್ರೋಜ್. ಇದರಲ್ಲಿ ಇನ್ನೊಂದು ವಿಷಯ ನಂಗೆ ಯಾವ್ದು ಇಷ್ಟ ಆಯ್ತು ಅಂದ್ರೆ, ಇದರಲ್ಲಿ ಡೀಸೆಲ್ ಇಂಜಿನ್ ಬರ್ತಾ ಇದೆ. ಸೊ ನಮಗೆ ಈ ಪ್ರೈಸ್ ರೇಂಜ್ ಅಲ್ಲಿ ಡೀಸೆಲ್ ಇಂಜಿನ್ ಬರ್ತಾ ಇರೋದು ತುಂಬಾ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ಇಂಡಿಯಾದ ಒಂದೇ ಒಂದು ಹ್ಯಾಚ್ ಬ್ಯಾಕ್ ಡೀಸೆಲ್ ಇಂಜಿನ್ ಇರುವಂತದ್ದು ಬೇರೆ ಯಾವುದು ಅಲ್ಲ, ಈ ಒಂದು ಕಾರು. ಅದು ನಂಗೆ ತುಂಬಾ ಇಷ್ಟ ಆಯ್ತು. ಅಂಡ್ ಮೂರನೇ ವಿಷಯ ಯಾವುದು ಅಂದ್ರೆ, ಇದರಲ್ಲಿ ಲುಕ್ ಎಲ್ಲ ನಂಗೆ ತುಂಬಾ ಸ್ವಲ್ಪ ಜಾಸ್ತಿ ಇಷ್ಟ ಆಯ್ತು. ಸೊ ಇದ್ರಲ್ಲಿ ನಮಗೆ ಟ್ವಿನ್ ಮಾಡ್ಯೂಲ್ನ ಒಂದು ಇಲ್ಯುಮಿನೇಟೆಡ್ ಹೆಡ್ ಲ್ಯಾಂಪ್ಸ್ ಆಗಿರ್ಬೋದು, ಅಥವಾ ನಮಗೆ ಡಿ ಆರ್ ಎಲ್ಸ್ ಆಗಿರ್ಬೋದು, ಇಲ್ಲಿ ಕೊಟ್ಟಿರುವಂತಹ ಪಿಯಾನೋ ಬ್ಲಾಕ್ ಫಿನಿಶ್ನ ಒಂದು ಡಿಸೈನ್ ಎಲಿಮೆಂಟ್ ಆಗಿರ್ಬೋದು, ಈ ಗ್ರಿಲ್ ಆಗಿರ್ಬೋದು, ಎಲ್ಲಾನು ಕೂಡ ತುಂಬಾ ಚೆನ್ನಾಗಿದೆ. ಸೊ ಇನ್ನು ಇದರ ಒಂದು ಸೈಡಿಗೆ ಬಂದಾಗ ನಂಗೆ ತುಂಬಾ ಇಷ್ಟ ಆಗಿರುವಂತ ವಿಷಯ ಯಾವುದು ಅಂದ್ರೆ, ಇದೊಂದು ಅಲಾಯ್ ವೀಲ್ಸ್ ಅಂತ ಹೇಳ್ಬೋದು. ಈ ಒಂದು ಕಾರಲ್ಲಿ ಸ್ಟ್ಯಾಂಡರ್ಡ್ ಆಗಿ ಟಾಪ್ ವೇರಿಯಂಟ್, ಬೇಸ್ ವೇರಿಯಂಟ್ ಇಂದ ಟಾಪ್ ವೇರಿಯಂಟ್ ತನಕ ನಮಗೆ ಸ್ಟ್ಯಾಂಡರ್ಡ್ ಆಗಿ ಈ ಒಂದು ಹದಿನಾರು ಇಂಚಿನ ಒಂದು ಅಲಾಯ್ ವೀಲ್ ಸಿಗ್ತಾ ಇದೆ. ಸೊ ಅಲಾಯ್ ವೀಲ್ ಬಗ್ಗೆ ಮಾತಾಡ್ಬೇಕಾದ್ರೆ ಡ್ರ್ಯಾಗ್ ಕಟ್ ಅಲಾಯ್ ವೀಲ್ ಅಂತ ಹೇಳ್ಬೋದು. ಇದನ್ನ ನೋಡೋಕೆ ತುಂಬಾ ಸ್ಟೈಲಿಶ್ ಆಗಿದೆ. ಸೊ ಒಂದು ಏರೋ ವೀಲ್ ನ ಒಂದು ಫೀಲ್ ನಮಗೆ ಇದು ಕೊಡುತ್ತೆ. ಅದ್ ನಂಗೆ ಸ್ವಲ್ಪ ಇಷ್ಟ ಆಯ್ತು ಅಂತ ಹೇಳ್ಬೋದು. ಸೈಡಿಗೆ ಬಂದಾಗ ನಂಗೆ ಜಾಸ್ತಿ ಇಷ್ಟ ಆಗಿರುವಂತಹ ಮತ್ತೊಂದು ವಿಷಯ ಯಾವುದು ಅಂದ್ರೆ, ಇದರ ಒಂದು ಫ್ಲಶ್ ಡೋರ್ ಹ್ಯಾಂಡಲ್ ಬಾರ್ಸ್ ಜೊತೆಗೆ ಇದರ ಒಂದು ನೈಂಟಿ ಡಿಗ್ರಿ ಓಪನಿಂಗ್ ಈ ಒಂದು ಸ್ಪೇಸ್. ಸೊ ಈ ಒಂದು ಡೋರ್ ನಾವು ನೈಂಟಿ ಡಿಗ್ರಿ ನಾವು ಫುಲ್ ಆಗಿ ಓಪನ್ ಮಾಡ್ಬೋದು, ಒಳಗೆ ಆರಾಮಾಗಿ ಹೋಗ್ಬೋದು, ಹೊರಗೆ ಬರ್ಬೋದು. ಇದೆಲ್ಲ ನಂಗೆ ನೋಡಿದಾಗ ನಂಗೆ ಬೇರೆ ಕಾರಿಗೆ ಈ ಸೆಗ್ಮೆಂಟ್ ಅಂತಲ್ಲ, ಇದರಲ್ಲಿ ತುಂಬಾ ಸೆಗ್ಮೆಂಟ್ ನಾವು ಮುಂದೆ ಹೋದ್ರೂ ಕೂಡ ಇಷ್ಟೊಂದು ಫೀಚರ್ ಅನ್ನುವಂಥ ಕಾರ್ಗಳು ನಮಗೆ ಬೇರೆ ಸಿಗಲ್ಲ ಅಂತಾನೆ ಹೇಳ್ಬೋದು ಈ ಒಂದು ಇದರಲ್ಲಿ. ಅಂಡ್ ಇನ್ನು ರಿಯರಿಗೆ ಬಂದಾಗ ಮತ್ತೊಂದು ವಿಷಯ ಏನು ಅಂದ್ರೆ, ಈ ಒಂದು infinity tail lamps. So infinity tail lamps ಮಾತ್ರ ತುಂಬಾನೇ ಚೆನ್ನಾಗಿದೆ. ನಾವು ರಿಯರ್ ಇಂದ ನೋಡುವಾಗ ಒಂದು ಒಳ್ಳೆ ಲುಕ್ ಕೊಡುತ್ತೆ ನಮಗಿದು. ಮಿಡ್ ವೇರಿಯಂಟ್ ಮತ್ತೆ ಟಾಪ್ ವೇರಿಯಂಟ್ ಅಲ್ಲಿ ಸಿಗುತ್ತೆ, ನಮಗೆ ಬೇಸ್ ವೇರಿಯಂಟ್ ಅಲ್ಲಿ ಸಿಗಲ್ಲ, ಅದು ಗಮನದಲ್ಲಿ ಇಟ್ಕೊಬೇಕು. ಅದನ್ನು ಕೂಡ ಇದು ಒಳ್ಳೆ ಒಂದು ಲುಕ್ ಕೊಡುತ್ತೆ. ಅಂಡ್ ಅದು ಇದರ ಮತ್ತೊಂದು ವಿಷಯ. ಅದು ಬಿಟ್ಟು ಇಂಟೀರಿಯರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಇಂಟೀರಿಯರ್ಸ್ ಒಂದಷ್ಟು ಅಪ್ಡೇಟ್ ನ ಮಾಡಿದ್ದಾರೆ. ಒಂದು ವಾಯ್ಸ್ ಅಸಿಸ್ಟ್ ಆಗಿರುವಂತಹ ಸನ್ ರೂಫ್ ಆಗಿರ್ಬೋದು, ಅಂಡ್ ಎಕ್ಸ್ಟೆಂಡೆಡ್ ಥೈ ಸಪೋರ್ಟ್ ಇರುವಂತಹ ಸೀಟ್ಸ್ ಆಗಿರ್ಬೋದು, ಅಂಡ್ ಅದೇ ರೀತಿ ನಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಆಗಿರ್ಬೋದು, ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಆಗಿರ್ಬೋದು, ಇದೆಲ್ಲಾನು ಕೂಡ ಡಿಜಿಟಲ್ ಅಲ್ಲಿ ಸಿಗುತ್ತೆ. ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಫೋರ್, ಸೆವೆನ್ ಅಂಡ್ ಟೆನ್ ಮೂರು ಆಪ್ಷನ್ ನಮಗೆ ಸಿಗುತ್ತೆ. ಮೂರು ಆಪ್ಷನ್ ಅಲ್ಲಿ ನಮಗೆ ಸಿಗುತ್ತೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಇಂಚಲ್ಲಿ. ಅಂಡ್ ಅದು ಇದರ ಮತ್ತೊಂದು ವಿಷಯ. ಸೊ ಟೋಟಲಿ ಹೇಳ್ಬೇಕಂದ್ರೆ ನೀವೇನಾದ್ರೂ ಒಂದು ಆರು ಏಳು ಅಥವಾ ಏಳರಿಂದ ಒಂದು ಹತ್ತು ಹನ್ನೆರಡು ಹದಿಮೂರು ಲಕ್ಷ ಆ ಒಂದು ರೇಂಜಲ್ಲಿ ನೀವೇನಾದ್ರು ಒಂದು ಕಾರ್ ನೋಡ್ತಾ ಇದ್ರೆ ಒಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಮೈನ್ ಆಗಿರುವಂತ ಇನ್ನೊಂದು ಏನಂದ್ರೆ ಇದರಲ್ಲಿ ಸಿ ಎನ್ ಜಿನೂ ಕೂಡ ಸಿಗ್ತಾ ಇದೆ. ಸಿ ಎನ್ ಜಿಂದ ನಿಮಗೆ ಗೊತ್ತೇ ಇದೆ, ಒಳ್ಳೆ ಮೈಲೇಜ್ ಸಿಗುತ್ತೆ. ಅಂಡ್ ಪೆಟ್ರೋಲ್ ಕೂಡ ಇದೆ. ಒನ್ ಪಾಯಿಂಟ್ ಟೂ ಲೀಟರ್ನ ಪೆಟ್ರೋಲ್ ಇಂಜಿನ್ ಇದೆ, ಒನ್ ಪಾಯಿಂಟ್ ಫೈವ್ ಲೀಟರ್ನ ಡೀಸೆಲ್ ಇಂಜಿನ್ ಇದೆ. ಫ್ಯೂಲ್ ಆಪ್ಷನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಪೆಟ್ರೋಲ್, ಡೀಸೆಲ್ ಅಂಡ್ ನಮಗೆ ಸಿ ಎನ್ ಜಿ ಮೂರು ಆಪ್ಷನ್ ನಮಗೆ ಇದರಲ್ಲಿ ಸಿಗುತ್ತೆ. ಇದಿಷ್ಟು ನನ್ನ ಈ ಒಂದು ಕಾರ್ನ ಒಪಿನಿಯನ್. ಅಂಡ್ ನಿಮಗೆ ಇದ್ರ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. It's me Abhishek Mohandas signing off.